ಕಪ್ಪಿಯಾಗಿ ಜಿಗದಳ ಬಾವಿಗೆ.
ಶಿವಯೋಗಿ ನಾ ಕರಿತೇನೆ ಕೂಗಿ.
ಶಿವಯೋಗಿ
ನಾ ಕರಿತೇನೆ ಕೂಗಿ.
ಏ ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಅವನಿಗೆ ಅಂದಾರ
ಬಂಡರ ಭೋಗಿ.
ಶಿವಯೋಗಿ
ನಾ ಕರಿತೇನೆ ಕೂಗಿ.
ಶಿವಯೋಗಿ
ನಾ ಕರಿತೇನೆ ಕೂಗಿ.
ಪುಣ್ಯ ಮಾಡಿ ಪಡದೇನ ನಿನಗ ಅಂದ, ಅನ್ಯ ಮಾಡಿ ಹೋದಿ ಗೆಳತಿ ನನಗ ಎಂದ. ಏ ತಾಸ ತಾಸಿಗೆಯಾಗಿ ಬೀಳ್ತೀನಿ ಕೊಂದ, ತಾಸ ತಾಸಿಗೆಯಾಗಿ
ಬೀಳ್ತೀನಿ ಕೊಂದ.
ಹೊಡೆದ ಎಬಸತನ ನನ್ನ ಗೆಳೆಯ ಬಂದ, ನನ್ನ ಮುಂದ ಮದವೆಯಾದ ಬಂದ, ನನ್ನ ಮುಂದ ಮದವೆಯಾದ ಬಂದ. ಏ ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಅವನಿಗೆ ಅಂದಾರ
ಬಂಡರ ಭೋಗಿ.
ಶಿವಯೋಗಿ
ನಾ ಕರಿತೇನೆ ಕೂಗಿ.
ಶಿವಯೋಗಿ
ನಾ ಕರಿತೇನೆ ಕೂಗಿ.
ಮಗನೇ, ಸೇವೆ ಮಾಡಿದ ತೃಪ್ತಿಯಾಗಿಲ್ಲ
ನನ್ನ ಮನಸ್ಸಿಗೆ.
ಕಪ್ಪಿ ಕಲಕಲ ಸಿದ್ಧ ತರ್ಬೇಕ ಇಂದಿನ
ಪೂಜೆಗೆ.
ಏ ನೀರ ತರ್ಲಕ್ಕ ಹೊಟ್ಟನ ಕೇಳರಿ
ಸೊಬನ ಬಾವಿಗೆ.
ನೀರ ತರ್ಲಕ್ಕ ಹೊಂಟನ ಕೇಳರಿ ಸಪ್ಪನ ಬಾವಿಗೆ. ತಾಯಿ ಪಾರ್ವತಿ ಕಪ್ಪಿಯಾಗಿ ಜಿಗದಳ
ಬಾವಿಗೆ.
ಶಿವಯೋಗಿ
ನಾ ಕರಿತೇನೆ ಕೂಗಿ.
ಶಿವಯೋಗಿ
ನಾ ಕರಿತೇನೆ ಕೂಗಿ.
ಏ ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಅವನಿಗೆ ಅಂದಾರ
ಬಂಡರ ಭೋಗಿ.
ಶಿವಯೋಗಿ
ನಾ ಕರಿತೇನೆ ಕೂಗಿ.
ಶಿವಯೋಗಿ
ನಾ ಕರಿತೇನೆ ಕೂಗಿ.
ಆ ತಾಯಿ ಪಾರ್ವತಿ ಭಕ್ತಿ ಪರೀಕ್ಷೆ ಮಾಡುವ ಸಲುವಾಗಿ ಸುಂದರವಾದ ಬಾಳಕ ಹೊತ್ತಿನ ಕಷಳ ಅಲ್ಲಿಗೆ. ಆ ತಾಯಿ ಪಾರ್ವತಿ ಭಕ್ತಿ ಪರೀಕ್ಷೆ ಮಾಡುವ ಸಲುವಾಗಿ ಸುಂದರವಾದ ಬಾಳಕ ಹೊತ್ತಿನ ಕಷಳ ಅಲ್ಲಿಗೆ. ಏ ನನ್ನ ಮದುವೆ ಆಗ್ಬೇಕಂತ ಕೆಟ್ಟಳ ಅವನಿಗೆ.
ನನ್ನ ಮದುವೆ ಆಗ್ಬೇಕಂತ ಕೇಳ್ತಾಳ ಅವನಿಗೆ. ತಿಳಿಸಿ ಹೇಳನ ಕೇಳಾರೆ ಬಾಳಕಾವತಿಗೆ.
ಹೊತ್ತಿಗೆ
ಬಾ ಶಿವಯೋಗಿ ನಾ ಕರಿತೀನಿ ಬಾ ಶಿವಯೋಗಿ ನಾ
ಕರ್ತನ ಕೂಗಿ, ಕರ್ತನ ಕೂಗಿ,
ಏ ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ,
ಅವನಿಗೆ ಅಂದಾರ ಬಂದರ ಭೋಗಿ,
ಏ ಬಾ ಶಿವಯೋಗಿ ನಾ
ಆ ಕರ್ತನ ಕೂಗಿ,
ಬಾ ಶಿವಯೋಗಿ ನಾ.
ಆ ಕರ್ತನ ಕೂಗಿ.
ಆ ಮಾನವರ ಉದ್ಧಾರಕ್ಕಾಗಿ ನಾನು ಬರ್ತೇನೆ ಧರಣಿಗೆ, ಮುಂದ ನೀನು ಹುಟ್ಟಬೇಕು ನಗರನ ಮಗಳಾಗಿ. ಆ ಮಾನವರ ಉದ್ಧಾರಕ್ಕಾಗಿ ನಾನು ಬರ್ತೇನೆ ಧರಣಿಗೆ, ಮುಂದ ನೀನು ಹುಟ್ಟಬೇಕು ನಗರನ ಮಗಳಾಗಿ. ಏ ಕೋನ ಹಿಡಿಯಬೇಕ ನಾನು ಬರ್ತೀನಿ ಅಲ್ಲಿಗೆ, ಕೋನ ಹಿಡಿಯಬೇಕು ನಾನು ಬರ್ತೀನಿ ಅಲ್ಲಿಗೆ, ಎಲ್ಲಂದ್ರ ಮದುವೆಯಾಗುದು ಬೆಟ್ಟದ ಜೋಳಿಗೆ.
ಬೆತ್ತದ ಜೋಳಿಗೆ ಆ ಕರ್ತನ ಕೂಗಿ,
ಆ ಶಿವಯೋಗಿ ನಾ ಕರಿತೀನಿ, ಆ ಶಿವಯೋಗಿ ನಾ ಕರಿತೀನಿ.
ಆ ಕರ್ತನ ಕೂಗಿ,
ಏ ಹೋಗಿ ನೋಡೋ ತಮ್ಮ ಮುಮ್ಮೆಟಗೆರೆಗೆ, ಹೋಗಿ ನೋಡೋ ತಮ್ಮ ಮುಮ್ಮೆಟಗೆರೆಗೆ, ಅವನಿಗೆ ಅಂದಾರ ಬಂಡರ ಬೋಗಿ.
ಅವನಿಗೆ ಅಂದಾರ ಬಂಡರ ಭೋಗಿ,
ಏ ಬಾ ಶಿವಯೋಗಿ ನಾ
ಆ ಕರ್ತನ ಕೂಗಿ,
ಬಾ ಶಿವಯೋಗಿ ನಾ.
ಆ ಕರ್ತನ ಕೂಗಿ.
ಏ ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ ಮೈಸ್ವಾಮಿ ಮುತ್ಯ ನಿರ್ಮಾಣ ಬಂದು ಹಳ್ಳದ ದಡಿಗೆ. ಆ ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ ಅಮೋಘ ಸಿದ್ಧ ನಿರ್ಮಾಣ ಬಂದು ಹಳ್ಳದ ದಡಿಗೆ. ಏ ಜಾಪದ ಕಿಂಗ ಅಂದರ ಕೇಳರಿ
ಕಲಬುರ್ಗಿ ಲಕ್ಷ್ಮಿಗೆ,
ಜಾನಪದ ಕಿಂಗ ಅಂದರ ಕೇಳರಿ ಕಲಬುರಗಿ ಲಕ್ಷ್ಮಿ, ಕಂದ ಲಕ್ಷ್ಮಿ ಸಾಹಿತ್ಯ ಬರದು ನಾಡೆಲ್ಲ ತಿರುಗಿ.
ಕಲಬುರ್ಗಿ ಲಕ್ಷ್ಮಿಗೆ
ಆ ಶಿವಯೋಗಿ ನಾ ಕರಿತೀನಿ ಕೂಗಿ, ಆ ಶಿವಯೋಗಿ ನಾ ಕರಿತೀನಿ ಕೂಗಿ.
ಆ ಕರ್ತನ ಕೂಗಿ, ಆ ಕರ್ತನ ಕೂಗಿ,
ಹೋಗಿ ನೋಡು ತಮ್ಮ ಮುಮ್ಮೆಟಗೆರೆಗೆ, ಹೋಗಿ ನೋಡು ತಮ್ಮ ಮುಮ್ಮೆಟಗೆರೆಗೆ, ಅವನಿಗೆ ಅಂದಾರ ಬಂಡರ ಬೋಗಿ.
ಬಂಡರ ಭೋಗಿ, ಆ ಕರ್ತನ ಕೂಗಿ,
ಏ ಬಾ ಶಿವಯೋಗಿ ನಾ ಕರಿತೀನಿ ಕೂಗಿ, ಬಾ ಶಿವಯೋಗಿ ನಾ.
ಆ ಕರ್ತನ ಕೂಗಿ.
ಅಣ್ಣ ತಾಯಿ ಬಳಗದ ಮೇಲೆ ಹಾಡಬೇಕಯ್ಯ. 18 ವಯಸ್ಸಾದ ಬಳಕ ಪ್ರಾಯಕ್ಕೆ ಬಂದ ಮೇಲೆ ಮದುವೆ ಮಾಡಿ ಕೊಟ್ರಪ್ಪ ಅಂತಂದ್ರ ಗಂಡನ ಮನೆ ಒಳಗ ಅಕ್ಕಿ ಕಷ್ಟದಕ್ಕರ ಹೋಗಿ ಶಿವನಲ್ಲಿ ಬೇಡ್ಕೊತಾಳ.
ಕೊಟ್ರಪ್ಪ ಅಂತಂದ್ರ ಏನತ್ರಿ ಇವ
ಭಗವಂತ ಮುಂದಿನ ಜನ್ಮ ಅನ್ನೋದೇ ನೀ ನನಗ್ ಕೊಟ್ಟಿದ್ದೆ ಕರೆ ಆದ್ರ ಹೆಣ್ಣು ಹುಟ್ಟಿಸ್ಬೇಡ ಅಂತೇಳಿ ಶಿವನಲ್ಲಿ ಬೇಡ್ಕೊತಾಳ.
ಕೊಟ್ಟಿದೆ ಖರೆ ಆದ್ರ ಹೌದ್ ಹೌದಾ? ಹಾ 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 ಹೇಳ್ರಲ್ಲ.
ಹೆಂಗ ಕೇಳು, ಹುಟ್ಟ ಬಾರದು ಹೆಣ್ಣಿನ ಜಲಮ ಈ ದೇಹ ಸುಡಲಿ ಕಷ್ಟ ಬರೆದನು
ಬ್ರಹ್ಮ ದೇವರು, ದೇವರು.
ಆ ಬ್ರಹ್ಮ ಏ ಹುಟ್ಟಬಾರದು ಹೆಣ್ಣಿನ
ಜಲಮ.
ಈ ದೇಹ ಸುಡಲಿ ಕಷ್ಟ ಬರೆದನು
ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಸಾಕಿ ಸಲಹಿ ಜತನ ಮಾಡಿ ಎನ್ನಿ
ಬೆನ್ನಿ ಹಚ್ಚಿರಲು
ಹುಟ್ಟಿದ ಮನಿಗೆರವಳಾದೆ,
ಹುಟ್ಟಿದ ಮನೆಗೆರವಳಾದೆ,
ಕೊಟ್ಟ ಮನೆಗೆ
ಧನ್ಯಳಾದೆ.
ಹುಟ್ಟಬಾರದು ಹೆಣ್ಣಿನ
ಜಲಮ.
ಈ ದೇಹ ಸುಡಲೆ ಕಷ್ಟ ಬರೆದನು
ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಆ ದೂರಿ ನೂರಿನ ವರವ
ನೋಡ್ಯಾರ,
ನಿಲ್ಲದವನ ಜೊತೆಗೆ ಮದುವೆಯ
ಮಾತನಾಡ್ಯಾರ,
ಆ ಗಟ್ಟಿ
ಮಾಡ್ಯಾರ.
ಊರಿ ನೂರಿನ ಬಂಡ
ನೋಡ್ಯಾರ,
ನಿಲ್ಲದವನ ಜೊತೆಗೆ ಮದುವೆಯ
ಮಾತನಾಡ್ಯಾರ,
ಓ ಮದುವೆ
ಮಾಡ್ಯಾರ.
ಕರಿಯ ಕಂಬಳಿ ಗದ್ದೆಗೆ ಆಸೆ
ಬೆಳೆ ಬಂಗಾರ ರೊಕ್ಕ ಎನಸೆ,
ಜೀವ ಜೊತೆ ವ್ಯಾಪಾರ
ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ.
ಹುಟ್ಟಬಾರದು ಹೆಣ್ಣಿನ
ಜಲುಮ.
ಈ ದೇಹ ಸುಡಲಿ ಕಷ್ಟ ಬರೆದನು
ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಆ ತಾಯಿ ತಂದೆ
ಅಣ್ಣ ತಮ್ಮರು
ಈ ಜೀವ ಅವರ ಕರುಳ ಕುಡಿಯ
ನೋಡೆ ಮರೆತಾರೋ.
ಆ ನನ್ನ
ತವರವರು,
ತಾಯಿ ತಂದೆಯನ್ನ
ತಮ್ಮರು
ಈ ಜೀವ ಅವರ ಕರುಳ ಕುಡಿಯ
ನೋಡೆ ಮರೆತಾರೋ.
ಆ ನನ್ನ
ತವರವರು.
ಹುಟ್ಟಿದ ಮನೆಯನ್ನು ಮರಸಿ ಕೊಟ್ಟ ಮನೆ ನಿನಗೆಂದು ತಿಳಿಸಿ, ಕರುಳಿನ
ಕಂಬನಿ ಹರಸಿ ಗಂಡನ ಜೊತೆಯಲ್ಲಿ ಕಳಸಿ.
ಹುಟ್ಟಬಾರದು
ಹೆಣ್ಣಿನ ಜಲುಮ.
ಈ ದೇಹ ಸುಡಲಿ.
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಆ ತೋರಿ ನೂರಿಗೆ ತಾರೆ
ಎರೆದಾರ.
ನನ್ನ ಅತ್ತವರವರು ರೊಕ್ಕಿ ನಾಶಕ ಮಾಡಿ
ಕೊಟ್ಟಾರ.
ಆ ನನ್ನ
ಮರೆತಾರ.
ಊರಿನೂರಿಗೆ ದಾರೆ ಎರೆದಾರ.
ನನ್ನ ಅತ್ತವರವರು ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ.
ಆ ನನ್ನ
ಮರೆತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುತ್ತಿ ಹೊರಗಾಯ್ತು, ಹೊತ್ತ ಮುಳುಗುವುದೊಂದೇ ಉಳಿತು, ಹೊತ್ತ ಮುಳುಗುವುದೊಂದೇ ಉಳಿತು, ಅತ್ತೆ ಮನೆಯ ಕಡೆ ಆಯ್ತು.
ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು
ಬ್ರಹ್ಮ ದೇವರು,
ಆ ಬ್ರಹ್ಮ ದೇವರು, ಓ ಬ್ರಹ್ಮ ದೇವರು, ಆ ಬ್ರಹ್ಮ ದೇವರು. ಅದಕ್ಕೆ ಇರ್ಲನ್ನ ಬಾಳೇನ ಹಾಡುವಂತ ಅವಶ್ಯಕತೆ ಇಲ್ಲ.
ಹೌದು. ಹಾ ಹಾ.
ಏನ್ ಹೆಂಗ ಕೇಳು.
ಹೇಳ್ರಲ್ಲ.
ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ ಮೈಸೂರು ಮುತ್ಯ ನಿರ್ಮಾಣ ಬಂದು ಹಳ್ಳದ ದಡಿಗೆ.
ಏ ಜನಪದ ಕಿಂಗ ಅಂದರ ಕೇಳರಿ ಕಲಬುರಗಿ ಲಕ್ಷ್ಮಿಗೆ, ಜನಪದ ಕಿಂಗ ಅಂದರ ಕೇಳರಿ ಕಲಬುರಗಿ ಲಕ್ಷ್ಮಿಗೆ.
ಕಂದ ಲಕ್ಷ್ಮಿ ಸಾಹಿತ್ಯ ಬರದು ನಾಡೆಲ್ಲ ತಿರುಗಿ, ಆ ಶಿವ ಯೋಗಿ ನಾ ಕರಿತೇನೆ ಕೂಗಿ, ಆ ಶಿವ ಯೋಗಿ ನಾ ಕರಿತೇನೆ ಕೂಗಿ.
ಏ ಹೋಗಿ ನೋಡು ತಮ್ಮ ಮುಮ್ಮೆಟಗಿರಿಗೆ, ಹೋಗಿ ನೋಡು ತಮ್ಮ ಮುಮ್ಮೆಟಗಿರಿಗೆ, ಅವನಿಗೆ ಅಂತಾರ ಬಂಡರ ಭೋಗಿ. ಬಾಚಿವ ಯೋಗಿ ನಾ ಕರಿತೇನೆ ಕೂಗಿ, ಬಾಚಿವ ಯೋಗಿ ನಾ ಕರಿತೇನೆ ಕೂಗಿ.
ನೀಡೋ ಶಿವ ನೀಡದೆ
ಬೇರೋ ಶಿವ,
ಏ ನೀಡೋ ಶಿವ
ನೀಡದೇರೋ ಶಿವ, ಬಾಗುವುದು ಎನ್ನ ಕಾಯ,
ಆ
ಬಾಗುವುದು ಎನ್ನ ಕಾಯ.
ಏ
ನಾನೇ ಕೆಳಂಜಲಿ ನೀ ನನ್ನ ಅಂಬಲಿ,
ಏ ನಾನೇ ಅಂಜಲಿ ನೀ ನನ್ನ ಅಂಬಲಿ,
ನೀಡೋ ಶಿವ ನೀಡದೇರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.